ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಭಾರಿ ಸಂಚಲನ ಸೃಷ್ಟಿ ಮಾಡಿತ್ತು. ಅದು ಅಮೆರಿಕದಲ್ಲಿ ತೆಗೆದಂತಹ ವಿಡಿಯೋ ಆಗಿತ್ತು. ಆ ವಿಡಿಯೋದಲ್ಲಿ ಒಬ್ಬ ಮಹಿಳೆ ತನ್ನ ಮನೆಯ ನೀರಿನ ಪರಿಸ್ಥಿತಿಯ ಬಗ್ಗೆ ಮಾತನಾಡಿದ್ದಾಳೆ. ಅಸಲಿಗೆ ಆಕೆಯ ಮನೆಗೆ ನೀರು ಸರಿಯಾಗಿ ಬರುತ್ತಿರಲಿಲ್ಲ. ದಿನಕ್ಕೆ ಒಂದು ಬಾರಿ ಅಥವಾ ಎರಡು ದಿನಕ್ಕೊಮ್ಮೆ ನೀರು ಬರುತ್ತಿತ್ತು. ಆ ಬಂದಂತಹ ನೀರು ಕೂಡ ತುಂಬಾ ಕೆಟ್ಟದಾಗಿರುತ್ತಿತ್ತು. ನೀರು ಬಂದ ಕ್ಷಣ ಆಕೆ ಡ್ರಮ್ಗಳಲ್ಲಿ ಹಾಗೂ ಕ್ಯಾನ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಟುಕೊಳ್ಳುತ್ತಿದ್ಲು. ಈ ಪರಿಸ್ಥಿತಿ ವಿಪರೀತ ಹಣವಿರುವ, ಪ್ರಪಂಚಕ್ಕೆ ದೊಡ್ಡಣ್ಣ ಆಗಿ ನಿಂತಿರುವ ಅಮೆರಿಕ ದೇಶದಲ್ಲಿ ನಡೆಯುತ್ತಿರುವ ವಿಷಯ. ಇನ್ನು ಅಸಲಿ ವಿಷಯದ ಬಗ್ಗೆ ಹೇಳುವುದಾದರೆ, ಆಕೆಯ ಮನೆಯಲ್ಲಿ ಈ ರೀತಿ ಯಾಕೆ ಆಗುತ್ತಿದೆ ಅಂತ ಅಂದರೆ, ಆಕೆಯ ಮನೆಯ ಪಕ್ಕದಲ್ಲಿ ಅಂದರೆ ಸುಮಾರು ನಾಲ್ನೂರು ಹೆಜ್ಜೆಯ ದೂರದಲ್ಲಿ ಮೆಟಾ ಡಾಟಾ ಸೆಂಟರ್ ಇದೆ. ಮೆಟಾ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳನ್ನು ರನ್ ಮಾಡುವಂತಹ ಮಾರ್ಕ್ ಜುಕಂಬರ್ಗ್ಗೆ ಸೇರಿದ ಡಾಟಾ ಸೆಂಟರ್. ಈ ಡಾಟಾ ಸೆಂಟರ್ ಕಾಂಪೌಂಡ್ ಗೋಡೆಗಳನ್ನು ಬಹಳ ವಿಶಾಲವಾಗಿ ಕಟ್ಟಿದ್ದಾರೆ. ಅದರಿಂದ ಅದರ ಒಳಗೆ ಏನಾಗುತ್ತಿದೆ ಅನ್ನುವುದನ್ನು ನೋಡಲು ಯಾರಿಂದಲೂ ಸಾಧ್ಯವಿಲ್ಲ. ಹಾಗೆ ಈ ಮಹಿಳೆಗೂ ಕೂಡ ಆ ವಿಷಯ ತಿಳಿದಿಲ್ಲ. ಅಸಲಿಗೆ ಈ ವಿಡಿಯೋ ಮೂಲಕ ನಾನು ಆ ಡಾಟಾ ಸೆಂಟರ್ ಕಾರಣದಿಂದ ಸುತ್ತಮುತ್ತಲ ಪ್ರಾಂತ್ಯಗಳಿಗೆ ಎಷ್ಟೆಲ್ಲ ತೊಂದರೆ ಎದುರಾಗುತ್ತದೆ, ನೀರಿನ ಸಮಸ್ಯೆ ಯಾವ ಮಟ್ಟಕ್ಕೆ ಬರಲಿದೆ ಅನ್ನುವ ವಿಷಯವನ್ನ ನಿಮಗೆ ತಿಳಿಸಲಿದ್ದೇನೆ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಡಾಟಾ ಸೆಂಟರ್ ಅಂದರೆ ಏನು ಅನ್ನುವುದನ್ನು ನೋಡೋಣ. ವೀಕ್ಷಕರೇ, ಇವತ್ತಿನ ಕಾಲದಲ್ಲಿ ಎಲ್ಲರೂ ಮೊಬೈಲ್ ಫೋನ್ಗಳನ್ನ ಯೂಸ್ ಮಾಡಿಯೇ ಮಾಡ್ತಾರೆ. ಎಲ್ಲರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಓಟಿಟಿಗಳಲ್ಲಿ ವಿಡಿಯೋಸ್, ಫೋಟೋಸ್ ಗಳನ್ನ ನೋಡ್ತಾ ಇರ್ತಾರೆ. ಅಸಲಿಗೆ ನಾವು ನೋಡುವ ಸಿನಿಮಾಗಳು, ಯೂಟ್ಯೂಬ್ ವಿಡಿಯೋಸ್ಗಳು, ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ಎಲ್ಲಿಂದ ಬರುತ್ತವೆ? ಇವೆಲ್ಲ ಎಲ್ಲೋ ಒಂದು ಕಡೆ ಸ್ಟೋರ್ ಆಗಿರ್ಲೇಬೇಕಲ್ವಾ? ನಮ್ಮ ಮೊಬೈಲ್ ಫೋನ್ಗಳಲ್ಲಿ ನೂರು ಜಿಬಿ ಇಲ್ಲ ಇನ್ನೂರು ಜಿಬಿ ಸ್ಟೋರೇಜ್ ಇರುತ್ತದೆ. ಅದರಲ್ಲಿ ನಾವು ಸೆರೆ ಹಿಡಿದಂತಹ ವಿಡಿಯೋಸ್, ಫೋಟೋಸ್ ಗಳನ್ನ ಸ್ಟೋರ್ ಮಾಡಿಕೊಳ್ಳುತ್ತೇವೆ. ಆದರೆ YouTube videos, Instagram reels, Netflix, Amazon ರೀತಿ ವೆಬ್ಸೈಟ್ಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಲಕ್ಷ ಲಕ್ಷ ಇರುತ್ತವೆ. ಅದರ ಜೊತೆಗೆ ನಾವು ಕೂಡ ಪ್ರತಿದಿನ ಹೊಸ ಹೊಸ ಫೋಟೋಸ್, ವಿಡಿಯೋಸ್ ಗಳನ್ನು ಕ್ರಿಯೇಟ್ ಮಾಡಿ ಆನ್ಲೈನ್ ನಲ್ಲಿ ಪೋಸ್ಟ್ ಮಾಡುತ್ತಿರುತ್ತೇವೆ. ಇವೆಲ್ಲವನ್ನು ಸೇರಿಸಿದರೆ ಲಕ್ಷ ಕೋಟಿ ಆಗುತ್ತದೆ. ಆ ಎಲ್ಲಾ ಡಾಟಾಗಳನ್ನು ಒಂದು ಜಾಗದಲ್ಲಿ ಸ್ಟೋರ್ ಮಾಡಲಾಗುತ್ತದೆ. ಆ ಪ್ರದೇಶವನ್ನೇ ಡಾಟಾ ಸೆಂಟರ್ ಅಂತ ಕರೆಯಲಾಗುತ್ತದೆ. ಅಂದರೆ ಗೂಗಲ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಥವಾ ಆನ್ಲೈನ್ ಮುಖಾಂತರ ಯಾವುದೇ ಮಾಹಿತಿಗಳನ್ನು ಕೂಡ ಈ ಡಾಟಾ ಸೆಂಟರ್ ಮೂಲಕನೇ ನಿಮ್ಮ ಮೊಬೈಲ್ ಫೋನ್ಗೆ ರವಾನೆಯಾಗುತ್ತದೆ. ಉದಾಹರಣೆಗೆ, ನೀವು ಹತ್ತು ವರ್ಷಗಳ ಹಿಂದೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀರಾ. ಅದು ಪ್ರಸ್ತುತ ನಿಮ್ಮ ಮೊಬೈಲ್ನಲ್ಲಿ ಮೆಮೊರಿ ಕಾರ್ಡ್ಗಳಲ್ಲಿ ಎಲ್ಲೂ ಕೂಡ ಇಲ್ಲ. ಆದರೆ ನೀವು ಅಪ್ಲೋಡ್ ಮಾಡಿದ ಆನ್ಲೈನ್ ಪ್ಲಾಟ್ಫಾರ್ಮ್ ನಲ್ಲಿ ಆ ವಿಡಿಯೋ ಲಭ್ಯವಿರುತ್ತದೆ. ಅದರಲ್ಲಿ ನೀವು ಯಾವತ್ತು ಅಪ್ಲೋಡ್ ಮಾಡಿದೀರಾ, ಎಷ್ಟು ಡ್ಯೂರೇಷನ್ ಅಪ್ಲೋಡ್ ಮಾಡಿದೀರಾ, ನಿಮ್ಮ ವಿಡಿಯೋಸ್ಗೆ ಎಷ್ಟು ವ್ಯೂಸ್ ಬಂದಿದೆ, ಈ ಎಲ್ಲಾ ಮಾಹಿತಿ ಲಭ್ಯವಿರುತ್ತದೆ. ಈ ರೀತಿಯ ಎಲ್ಲಾ ಮಾಹಿತಿಗಳು ಡಾಟಾ ಸೆಂಟರ್ ನಲ್ಲಿ ಸ್ಟೋರ್ ಆಗುತ್ತಿರುತ್ತದೆ. ಈ ಪ್ರಪಂಚದಲ್ಲಿ ಸುಮಾರು ಏಳ್ನೂರರಿಂದ ಎಂಟುನೂರು ಕೋಟಿ ಮಂದಿ ಇದ್ದಾರೆ. ನಮ್ಮ ಭಾರತದಲ್ಲಿ ಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಇಷ್ಟು ಜನರಿಗೆ ಸೇರಿದ ಡಾಟಾ ಸ್ಟೋರ್ ಮಾಡಲು ಎಷ್ಟು ಡಾಟಾ ಸೆಂಟರ್ ಬೇಕಾಗುತ್ತದೆ ಒಂದು ಬಾರಿ ಕಲ್ಪನೆ ಮಾಡಿಕೊಳ್ಳಿ. ಸರಿಯಾಗಿ ಗಮನಿಸಿದರೆ ಈ ಕಾಲದಲ್ಲಿ ಪ್ರತಿಯೊಂದು ಕೂಡ ಡಾಟಾ ಮುಖಾಂತರನೇ ರನ್ ಆಗುತ್ತಿದೆ. ಈ ಡಾಟಾ ಎಲ್ಲೋ ಆಕಾಶದಲ್ಲಿ ಅಥವಾ ಮೋಡಗಳಲ್ಲಿ ಸ್ಟೋರ್ ಆಗುವುದಿಲ್ಲ. ಇದಕ್ಕಾಗಿ ದೊಡ್ಡ ದೊಡ್ಡ ಕಂಪನಿಗಳು ಬೇರೆ ಬೇರೆ ಪ್ರದೇಶಗಳಲ್ಲಿ ಡಾಟಾ ಸೆಂಟರ್ಗಳನ್ನು ನಿರ್ಮಿಸಿ ಅಲ್ಲಿ ಎಲ್ಲಾ ಇನ್ಫಾರ್ಮೇಶನ್ ಗಳನ್ನು ಸ್ಟೋರ್ ಮಾಡ್ತಾ ಇರ್ತಾರೆ. ಅಂದರೆ ನೀವು ನಿಮ್ಮ ಮೊಬೈಲ್ ಫೋನ್ಗಳನ್ನು ಹೆಚ್ಚಾಗಿ ಬಳಸಿದರೆ ಅದು ನಿಧಾನವಾಗಿ ಹೀಟ್ ಆಗುವುದನ್ನು ನೀವು ಕೂಡ ಗಮನಿಸಿರಬಹುದು. ಈ ರೀತಿ ಏಕೆ ಆಗುತ್ತದೆ ಅಂದರೆ ಆ ಸಮಯದಲ್ಲಿ ಡಾಟಾ ಟ್ರಾನ್ಸ್ಫರ್ ಆಗುತ್ತಿರುತ್ತದೆ. ನಮ್ಮ ಮೊಬೈಲ್ನಿಂದ ಇನ್ಫಾರ್ಮೇಶನ್ ಇಂಟರ್ನೆಟ್ಗೆ, ಇಂಟರ್ನೆಟ್ ನಿಂದ ನಮ್ಮ ಫೋನ್ಗೆ ಬರುವಾಗ ಮೊಬೈಲ್ ಹೀಟ್ ಆಗುತ್ತದೆ. ಇನ್ನು ನಮ್ಮ ಈ ಚಿಕ್ಕ ಫೋನೇ ಇಷ್ಟೊಂದು ಬಿಸಿಯಾಗುವಾಗ ಲಕ್ಷ ಕೋಟಿ ಜಿಬಿ ಪ್ರತಿದಿನ ಟ್ರಾನ್ಸ್ಫರ್ ಆಗುವ ಡಾಟಾ ಸೆಂಟರ್ನಲ್ಲಿ ಎಷ್ಟು ಹೀಟ್ ಇರಬಹುದು ಒಮ್ಮೆ ಕಲ್ಪನೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಹೀಟ್ ಅನ್ನು ಕಡಿಮೆ ಮಾಡಿ ಎಲ್ಲಾ ಸರ್ವರ್ಗಳನ್ನು ತಂಪಾಗಿಸಲು ಡಾಟಾ ಸೆಂಟರ್ಗಳು ಕೂಲೆಂಟ್ ಅನ್ನು ಬಳಸುತ್ತವೆ. ಆ ಕೂಲೆಂಟ್ ಯಾವುದೇ ರೀತಿಯ ಕೆಮಿಕಲ್ ಅಲ್ಲ, ಬದಲಿಗೆ ಅದು ಸಾಧಾರಣ ಶುದ್ಧ ನೀರು. ಅಸಲಿಗೆ ಈ ಒಂದೊಂದು ಡಾಟಾ ಸೆಂಟರ್ಗಳು ಯಾವ ಮಟ್ಟಕ್ಕೆ ವಿಶಾಲವಾಗಿ ಇರುತ್ತವೆ ಅಂತ ನೀವು ಊಹಿಸಲು ಸಾಧ್ಯವಿಲ್ಲ. ಚೈನಾದಲ್ಲಿ ಅತಿ ವಿಶಾಲವಾದ ಡಾಟಾ ಸೆಂಟರ್ ಸುಮಾರು ಒಂಬತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರದ ಅರವತ್ತೆರಡು ಸ್ಕ್ವೇರ್ ಮೀಟರ್ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಈ ಪ್ರದೇಶದಲ್ಲಿ ಸುಮಾರು ನೂರ ನಲವತ್ತು ಫುಟ್ಬಾಲ್ ಗ್ರೌಂಡ್ ಫಿಟ್ ಆಗುತ್ತದೆ. ಇಷ್ಟು ವಿಶಾಲವಾದ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಸರ್ವರ್ಗಳನ್ನು, ಇನ್ಫಾರ್ಮೇಶನ್ ಸ್ಟೋರ್ ಮಾಡುವ ಡಿವೈಸ್ಗಳನ್ನು ಇನ್ಸ್ಟಾಲ್ ಮಾಡಿ ಇಡಲಾಗುತ್ತದೆ. ಇದು ಕೇವಲ ಒಂದೇ ಡಾಟಾ ಸೆಂಟರ್ ಅಲ್ಲ, ಈ ರೀತಿಯ ಡಾಟಾ ಸೆಂಟರ್ಗಳು ಪ್ರಪಂಚವ್ಯಾಪ್ತಿ ತುಂಬಾ ಇದೆ. ಇನ್ನು ಈ ಡಾಟಾ ಸೆಂಟರ್ಗಳು ಪ್ರತಿ ಕಂಪನಿಗೆ ಸಪರೇಟ್ ಆಗಿ ಇರುವುದಿಲ್ಲ, ಬದಲಿಗೆ ಕೆಲವು ಕಂಪನಿಗಳು ಮಾತ್ರ ಈ ಡಾಟಾ ಸೆಂಟರ್ಗಳನ್ನ ಹೊಂದಿವೆ. ಆ ಕಂಪನಿಗಳು ಬೇರೆ ಚಿಕ್ಕ ಚಿಕ್ಕ ಕಂಪನಿಗಳಿಗೆ ಸರ್ವಿಸ್ ಒದಗಿಸುತ್ತವೆ. ಪ್ರಸ್ತುತ ಪ್ರಪಂಚವ್ಯಾಪ್ತಿ ಅತಿ ಹೆಚ್ಚು ಡಾಟಾ ಸೆಂಟರ್ ಅಮೆಜಾನ್ ಬಳಿ ಇದೆ. ಅಂದರೆ ಪ್ರಪಂಚವ್ಯಾಪ್ತಿ ಸುಮಾರು ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಡಾಟಾ ಸೆಂಟರ್ ಈ ಒಂದೇ ಕಂಪನಿಗೆ ಸೇರಿದೆ. ಅಮೆಜಾನ್ ಪ್ರೈಮ್, ಸ್ವಿಗ್ಗಿ, ಝೊಮ್ಯಾಟೊ ಕಂಪನಿಗಳ ಡಾಟಾ ಎಲ್ಲ ಅಮೆಜಾನ್ ಡಾಟಾ ಸೆಂಟರ್ನಲ್ಲಿ ಸ್ಟೋರ್ ಆಗುತ್ತಿವೆ. ನಂತರ ಮೈಕ್ರೋಸಾಫ್ಟ್ ಮತ್ತು ಗೂಗಲ್ ಬಳಿ ಕೂಡ ಈ ಡಾಟಾ ಸೆಂಟರ್ಗಳಿವೆ. ಈ ಕಂಪನಿಗಳು ಬೇರೆ ಚಿಕ್ಕ ಕಂಪನಿಗಳಿಗೆ ಡಾಟಾ ಸ್ಟೋರ್ ಮಾಡಲು ಸರ್ವಿಸ್ ಒದಗಿಸುತ್ತವೆ. ಇನ್ನು ಫೇಸ್ಬುಕ್ ವಿಷಯಕ್ಕೆ ಬಂದರೆ ಫೇಸ್ಬುಕ್ ಬಳಿ ಕೂಡ ತುಂಬಾ ಡಾಟಾ ಸೆಂಟರ್ಗಳಿವೆ. ಆದರೆ ಇವರು ಯಾರಿಗೂ ಅದನ್ನು ನೀಡುವುದಿಲ್ಲ, ಏಕೆಂದರೆ ಆ ಡಾಟಾ ಸೆಂಟರ್ಗಳು ಅವರಿಗೆ ಸಾಕಾಗುವುದಿಲ್ಲ. ಇನ್ನು ಈ ಡಾಟಾ ಸೆಂಟರ್ಗಳನ್ನು ನಿರ್ಮಿಸುವುದು ಕೂಡ ತುಂಬಾ ಎಕ್ಸ್ಪೆನ್ಸಿವ್. ಅದರಿಂದ ಅತಿ ದೊಡ್ಡ ಕಂಪನಿಗಳು ಮಾತ್ರ ಸ್ವಂತವಾಗಿ ಈ ಡಾಟಾ ಸೆಂಟರ್ಗಳನ್ನು ಓಪನ್ ಮಾಡಿ ಮೇಂಟೈನ್ ಮಾಡುತ್ತವೆ. ಸ್ನೇಹಿತರೆ, ಇದಿಷ್ಟು ಡಾಟಾ ಸೆಂಟರ್ಗಳ ಬಗ್ಗೆ ಮಾಹಿತಿಯಾದರೆ ಈಗ ನಾವು ಅಸಲಿ ಪ್ರಾಬ್ಲಮ್ಗಳ ಕುರಿತು ಮಾತಾಡುವ ಬನ್ನಿ. ವೀಕ್ಷಕರೇ, ಈ ಡಾಟಾ ಸೆಂಟರ್ನಲ್ಲಿ ಸಾವಿರಾರು ಕೋಟಿಯ ಡಾಟಾ ಸ್ಟೋರ್ ಆಗುತ್ತಿರುತ್ತದೆ. ಆ ಎಲ್ಲಾ ಡಾಟಾಗಳನ್ನು ಟ್ರಾನ್ಸ್ಫರ್ ಮಾಡುವಾಗ ಸರ್ವರ್ ತುಂಬಾ ಹೀಟ್ ಪ್ರೊಡ್ಯೂಸ್ ಮಾಡುತ್ತದೆ. ಆ ಹೀಟ್ ಅನ್ನು ಕಡಿಮೆ ಮಾಡಲು ಕಂಪನಿಗಳು ನೀರನ್ನು ಬಳಸಿಕೊಳ್ಳುತ್ತವೆ. ಇನ್ನು ಒಂದು ಡಾಟಾ ಸೆಂಟರ್ ದಿನಕ್ಕೆ ಎಷ್ಟು ನೀರನ್ನು ಬಳಸಿಕೊಳ್ಳುತ್ತದೆ ಗೊತ್ತಾ? ಸಾಮಾನ್ಯವಾಗಿ ಕಂಪನಿಗಳು ಈ ವಿಷಯವನ್ನು ಹೊರಗಡೆ ಎಲ್ಲೂ ಬಿಟ್ಟುಕೊಡುವುದಿಲ್ಲ. ಆದರೆ ಪ್ರಜೆಗಳು ಭಾರಿ ಪ್ರಮಾಣದಲ್ಲಿ ಧರಣಿ ಮಾಡಿ ಆ ಮಾಹಿತಿಯನ್ನು ಹೊರಗಡೆ ಬರುವಂತೆ ಮಾಡಿದ್ದಾರೆ. ಅಸಲಿಗೆ ಒಂದು ಅವರೇಜ್ ಸೈಜ್ ನಲ್ಲಿರುವ ಡಾಟಾ ಸೆಂಟರ್ ಒಂದು ದಿನಕ್ಕೆ ಸುಮಾರು ಒಂದು ಕೋಟಿ ತೊಂಬತ್ತು ಲಕ್ಷ ಲೀಟರ್ ನೀರನ್ನು ಬಳಸಿಕೊಳ್ಳುತ್ತದೆ. ಹೌದು ಸ್ನೇಹಿತರೆ, ಒಂದು ಕೋಟಿ ತೊಂಬತ್ತು ಲಕ್ಷ ಲೀಟರ್ ನೀರು. ಇಲ್ಲಿ ಶಾಕಿಂಗ್ ವಿಷಯ ಅಂದರೆ ಈ ನೀರನ್ನು ಆ ಕಂಪನಿಗಳು ಡಾಟಾ ಸೆಂಟರ್ ಹತ್ತಿರದಲ್ಲಿರುವ ನದಿಯಿಂದ ಪಡೆದುಕೊಳ್ಳುತ್ತವೆ. ಡಾಟಾ ಸೆಂಟರ್ಗಳಲ್ಲಿ ಉಪಯೋಗಿಸುವ ಈ ನೀರನ್ನು ನಾವು ಮತ್ತೆ ರಿಕವರಿ ಮಾಡುವ ಹಾಗಿಲ್ಲ, ಏಕೆಂದರೆ ಸರ್ವರ್ನ ಬಿಸಿಗೆ ಆ ನೀರು ನೇರವಾಗಿ ಆವಿಯಾಗಿ ಬಿಡುತ್ತದೆ. ಆ ನೀರು ಆವಿಯಾಗಿ ಎಲ್ಲೋ ಹೋಗಿ ಮತ್ತೆ ನೀರಾಗಿ ಬೀಳುತ್ತದೆ. ಆದರೆ ಡಾಟಾ ಸೆಂಟರ್ ಇರುವ ಪ್ರದೇಶದಲ್ಲಿ ಮಾತ್ರ ನೀರಿನ ಕೊರತೆ ವಿಪರೀತವಾಗಿ ಹೆಚ್ಚಾಗುತ್ತಾ ಇದೆ. ಸ್ನೇಹಿತರೆ, ಒಂದು ಡಾಟಾ ಸೆಂಟರ್ ಒಂದು ದಿನಕ್ಕೆ ಎರಡು ಕೋಟಿ ಲೀಟರ್ ನೀರನ್ನು ಉಪಯೋಗಿಸಿಕೊಂಡರೆ ವರ್ಷಕ್ಕೆ ಆ ಡಾಟಾ ಸೆಂಟರ್ ಎಷ್ಟು ನೀರನ್ನು ಬಳಸಿಕೊಳ್ಳಬಹುದು ಎಂದು ನೀವೇ ಲೆಕ್ಕ ಹಾಕಿ. ಒಂದೇ ಡಾಟಾ ಸೆಂಟರ್ನ ಕತೆ ಹೀಗಾದರೆ ಪ್ರಪಂಚವ್ಯಾಪ್ತಿ ಇರುವ ಅಷ್ಟು ಡಾಟಾ ಸೆಂಟರ್ಗಳು ಎಷ್ಟು ನೀರನ್ನ ಬಳಸಿಕೊಳ್ಳಬಹುದು? ಇದರಿಂದ ನೀರಿನ ಕೊರತೆ ಯಾವ ಮಟ್ಟಕ್ಕೆ ಎದುರಾಗಬಹುದು?
ನಮ್ಮ ದೇಶದಲ್ಲಿ ಕೆಲವು ಕಡೆ ಒಂದು ತೊಟ್ಟು ನೀರಿಲ್ಲ, ಕುಡಿಯುವುದಕ್ಕೂ ಕೂಡ ನೀರಿಲ್ಲದೆ ಇರುವ ಈ ಕಾಲದಲ್ಲಿ ಎಐ ಬೂಮ್ ಕಾರಣದಿಂದ ಇಂಟರ್ನೆಟ್ ಬಳಕೆ ಜಾಸ್ತಿಯಾಗುತ್ತಿದೆ. ಇದರಿಂದ ಡಾಟಾ ಸೆಂಟರ್ಗಳ ಡಿಮಾಂಡ್ ಕೂಡ ಹೆಚ್ಚಾಗುತ್ತಿದೆ. ಇದು ಗ್ರೌಂಡ್ ವಾಟರ್ ಲೆವೆಲ್ ಅನ್ನು ತುಂಬಾ ಆಳಕ್ಕೆ ಕೊಂಡೊಯ್ಯುತ್ತಿದೆ. ಸ್ನೇಹಿತರೆ, ಇತ್ತೀಚೆಗೆ ಅಮೆರಿಕದ ಲಾಸ್ ಏಂಜಲ್ಸ್ ಪ್ರಾಂತ್ಯದಲ್ಲಿ ಕಾಡ್ಗಿಚ್ಚಿನ ಕಾರಣದಿಂದ ಸಾವಿರಾರು ಕೋಟಿ ಡಾಲರ್ನ ಆಸ್ತಿ ಸುಟ್ಟು ಬೂದಿಯಾಗಿ ಹೋಗಿದೆ. ಈ ಪ್ರಾಂತ್ಯದಲ್ಲಿ ಗ್ರೌಂಡ್ ವಾಟರ್ ಸಂಪೂರ್ಣವಾಗಿ ಇಂಗಿ ಹೋಗಿ ಮರಗಳು ಸಂಪೂರ್ಣವಾಗಿ ಒಣಗಿ ಹೋಗಿದ್ದವು. ಇದರಿಂದ ಭೂಮಿ ಪೂರ್ತಿ ಡ್ರೈ ಆಗಿ ಬದಲಾದ ಕಾರಣ ಒಂದು ಚಿಕ್ಕ ಕಾಡ್ಗಿಚ್ಚು ಆ ಕಾಡನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿಬಿಟ್ಟಿದೆ. ಆ ಕಾಡಿನ ಮಧ್ಯದಲ್ಲಿ ಇದ್ದಂತಹ ಮನೆ, ಬಂಗಲೆ, ಸೆಲೆಬ್ರಿಟಿಗಳ ಐಷಾರಾಮಿ ಬಂಗಲೆಗಳು ಕೂಡ ಎಲ್ಲವೂ ಸುಟ್ಟು ಭಸ್ಮವಾಗಿದೆ. ಇನ್ನು ಇಲ್ಲಿನ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ, ಈ ಲಾಸ್ ಏಂಜಲ್ಸ್ ಅಮೆರಿಕದ ಕ್ಯಾಲಿಫೋರ್ನಿಯಾ ಸ್ಟೇಟ್ ನಲ್ಲಿದೆ. ಈ ಸ್ಟೇಟ್ ನಲ್ಲಿ ಅನೇಕ ಡಾಟಾ ಸೆಂಟರ್ಗಳನ್ನು ನಿರ್ಮಿಸಲಾಗಿದೆ. ಈ ಪ್ರಾಂತ್ಯದಲ್ಲಿ ಕಾಡು ಹೇಗೆ ಸುಟ್ಟು ಹೋಯಿತು ಅನ್ನುವುದು ಬಹುಶಃ ಈಗ ನಿಮಗೆ ಅರ್ಥ ಆಗಿರಬಹುದು. ವೀಕ್ಷಕರೇ, ಕ್ಯಾಲಿಫೋರ್ನಿಯಾ ಪಕ್ಕದಲ್ಲಿ ಓರಿಗಾನ್ ಅನ್ನುವ ಒಂದು ರಾಜ್ಯವಿದೆ. ಆ ರಾಜ್ಯದಲ್ಲಿ the Dales ಅನ್ನುವ ಒಂದು ಪ್ರಾಂತ್ಯ ಇದೆ. ಅಲ್ಲಿ ಒಂದು ಅತಿ ವಿಶಾಲವಾದ ಗೂಗಲ್ ಡಾಟಾ ಸೆಂಟರ್ ಇದೆ. ಗೂಗಲ್ ಈ ಡಾಟಾ ಸೆಂಟರ್ ಅನ್ನು ಎಕ್ಸ್ಪಾಂಡ್ ಮಾಡಬೇಕು ಅಂತ ಅಂದುಕೊಳ್ಳುತ್ತದೆ. ಆಗ ಅಲ್ಲಿನ ಸ್ಥಳೀಯರು ಭಾರಿ ಪ್ರಮಾಣದಲ್ಲಿ ಹೋರಾಟ ಮಾಡಲು ಪ್ರಾರಂಭಿಸುತ್ತಾರೆ. ಏಕೆಂದರೆ ಡಾಟಾ ಸೆಂಟರ್ ಎಕ್ಸ್ಪಾಂಡ್ ಆದರೆ ಆ ಪ್ರದೇಶದ ಗ್ರೌಂಡ್ ವಾಟರ್ ಲೆವೆಲ್ ಕಡಿಮೆಯಾಗಿ ಕೊನೆಗೆ ಅವರಿಗೆ ಕುಡಿಯಲು ಕೂಡ ನೀರಿಲ್ಲದೆ ಇರುವಂತಹ ಪರಿಸ್ಥಿತಿ ಬರುತ್ತದೆ ಅನ್ನುವ ವಿಚಾರ ಆ ಸ್ಥಳೀಯರಿಗೆ ಗೊತ್ತಿತ್ತು. ಇನ್ನು ನಮ್ಮ ದೇಶದಲ್ಲಿ ಈ ಅವೇರ್ನೆಸ್ ಎಲ್ಲಿಯವರೆಗಿದೆ? ನಿಮಗೆ ಈ ಡಾಟಾ ಸೆಂಟರ್ಗಳ ಅಸಲಿಯತ್ತು ಮೊದಲೇ ಗೊತ್ತಿತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಬೇಸಿಗೆ ಕಾಲ ಬಂದರೆ ಸಾಕು, ಕೋಟಿ ಕೋಟಿ ಕೊಟ್ಟು ಖರೀದಿ ಮಾಡಿದ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ನೀರು ಸರಿಯಾಗಿ ಬರುವುದಿಲ್ಲ. ಹಣವಂತರು ಕೂಡ ನೀರಿಗಾಗಿ ಸಾಲಾಗಿ ನಿಂತ ಸಂದರ್ಭಗಳು ಹಲವಾರು ಸಾರಿ ಬಂದಿದೆ. ಆ ರೀತಿಯ ಬೆಂಗಳೂರಿನಲ್ಲಿ ಹೊಸ ಹೊಸ ಡಾಟಾ ಸೆಂಟರ್ಗಳು ತುಂಬಾ ಸಿದ್ಧವಾಗುತ್ತಿವೆ. ಮೊದಲೇ ನೀರಿಲ್ಲದೆ ಬೆಂಗಳೂರಿನ ಪ್ರಜೆಗಳು ತತ್ತರಿಸುತ್ತಿದ್ದಾರೆ. ಅಂತಹ ಸಮಯದಲ್ಲಿ ಈ ಡಾಟಾ ಸೆಂಟರ್ಗಳು ಅಲ್ಲಿನ ನೀರಿನ ಕೊರತೆಯನ್ನು ಹೇಗೆ ಮತ್ತಷ್ಟು ಭೀಕರವನ್ನಾಗಿ ಮಾಡುತ್ತವೆ ಅನ್ನುವುದನ್ನ ಯೋಚನೆ ಮಾಡಿ. ನಾವು ಈ ಟೆಕ್ನಾಲಜಿಗೆ ವಿರುದ್ಧ ಅಲ್ಲ, ಟೆಕ್ನಾಲಜಿ ಇನ್ನಷ್ಟು ಮುಂದುವರಿಯಲಿ, ಆದರೆ ಅಕ್ಕಪಕ್ಕದ ಪರಿಸರವನ್ನು ಹಾಳು ಮಾಡಿ ಮುಂದುವರಿಯುವುದು ಬೇಡ ಅನ್ನುವುದು ನಮ್ಮ ಅಭಿಪ್ರಾಯ. ಈ ಬಗ್ಗೆ ನೀವೇನು ಹೇಳ್ತೀರಿ ಅನ್ನುವುದನ್ನ ಕಮೆಂಟ್ ಮಾಡಿ. ಇನ್ನು ನಿಮಗೊಂದು ಯೋಚನೆ ಬರಬಹುದು, ಡಾಟಾ ಸೆಂಟರ್ಗಳಿಗೆ ಇಷ್ಟು ನೀರು ಅವಸರವಿರುವಾಗ ಅದನ್ನು ಸಮುದ್ರ ಪಕ್ಕದಲ್ಲೇ ಕಟ್ಟಬಹುದಲ್ವಾ ಅಂತ. ಅಸಲಿಗೆ ಸಮುದ್ರದ ಅಡಿಯಲ್ಲೂ ಕೂಡ ನಿರ್ಮಿಸಿದ ಡಾಟಾ ಸೆಂಟರ್ಗಳು ಹಲವಾರಿವೆ. ಆದರೆ ಉಪ್ಪು ನೀರಿಗೂ ಶುದ್ಧ ನೀರಿಗೂ ತುಂಬಾ ವ್ಯತ್ಯಾಸವಿದೆ. ಉಪ್ಪು ನೀರನ್ನು ಕೂಲೆಂಟ್ ಆಗಿ ಉಪಯೋಗಿಸಿದರೆ ಅದಕ್ಕೆ ಖರ್ಚು ಕೂಡ ತುಂಬಾ ಹೆಚ್ಚಾಗಿರುತ್ತದೆ. ಆ ಖರ್ಚಿನಿಂದ ತಪ್ಪಿಸಿಕೊಳ್ಳಲು ಈ ದೊಡ್ಡ ದೊಡ್ಡ ಕಂಪನಿಗಳು ಶುದ್ಧ ನೀರನ್ನು ಉಪಯೋಗಿಸಿಕೊಳ್ಳುತ್ತಿವೆ. ಸ್ನೇಹಿತರೆ, ಇದಿಷ್ಟು ಡಾಟಾ ಸೆಂಟರ್ನಿಂದ ಯಾವ ರೀತಿ ಪರಿಸರಕ್ಕೆ ಹಾನಿಯಾಗುತ್ತಿದೆ ಅನ್ನುವುದರ ಬಗ್ಗೆ ಒಂದಷ್ಟು ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈ ರೀತಿಯ ಇನ್ನೊಂದು ವಿಡಿಯೋ ಮೂಲಕ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.